ಗುಂಡಿಗೆಯ ಬಿಸಿ ರಕ್ತದಿಂ ಮಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟುವೆ ನೆನುತಂ ಘನಗದಾ ದಂಡದಿಂದ ದುರ್ಯೋಧನನ ತೊಡೆಯಂ ಪುಡಿಗುಟ್ಟುವೆ ನೆನುತಂ. ಭೀಮ, ಗನಗದಾ ದಂಡದಿಂದ ದುರ್ಯೋಧನನ ತೊಡೆಯಂ ಪುಡಿಗುಟ್ಟುವೆನನುತಂ ನುಡಿದೆಯೋ ಗಂಡುಗಲಿ ನೀನಂದು ಡಂಬದ ಜಂಬದ ನುಡಿಗಳ ಭಾವ <laughs> ನುಡಿದು ಮರೆತೆಯೋ ಮರೆತು ನಿದ್ರೆಯೊಳಿಹೆಯೋ ಹಿಡಿಂಬ ಮನೋಹರ ಅಂದಾಗ ಭೀಮ ಕೆರಳ್ತಾನೆ. ಅಡಗಲಿ ನಿನ್ನೆ ಕುಹಕ ಕಂಠದ ಕರುಳಿರಿಯುವ ಬಿರುನುಡಿ. ಕೃಷ್ಣನ ಸ್ಟಾಪ್ ಮಾಡ್ತಾನೆ, ಪಾಂಚಾಲಿ ಹತ್ರ ಬರ್ತಾನೆ. ಕಣ್ಣೀರ ಕರೆಯದಿರುವಲ್ಲವೇ ನಿನ್ನಿ ಕಣ್ಣೀರ ಬದಲಾಗಿ ಹಗೆಯ ಹೆಣ್ಣಿನ ಕಣ್ಣಲ್ಲಿ ಶತಸಹಸ್ರ ಬಡಿಕಂಬನಿ ತರಿಸುವೆನು. ಕಾಲನೇ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವ ಸೆಳೆದು ತರುವೆನ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ. ಬಗೆದು ದುಶ್ಯಾಸನನ ಒಡಲ ಪುಡಿಗುಟ್ಟಿ ಪಾತಕಿ ದುರ್ಯೋಧನನ ತೊಡೆಯ. ದ್ರುಪದ ಸುತೆ, ಕಟ್ಟುವೆ ನಿನ್ನೀ ಬಿರುಮುಡಿಯ, ಪಡೆದಿರುವ ಜಯ ನರಕಮರ್ದನ ಕೇಳಿನ ಅಭಿಮತ. Thank you.